Naturally Shivajinagar metro station Shivajinagar metro station ಇರಬೇಕು. ರಾಜ್ಯದಲ್ಲಿ ನಲ್ವತ್ತು ಲಕ್ಷ ಏನು ಮರಾಠ ಜನಾಂಗಿದೆ, ಅವರಿಗೆ ಭಾಳ ಇದು ಹರ್ಟ್ ಆಗಿದೆ. ಸೊ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ನಾವು ಮುಖ್ಯಮಂತ್ರಿಗ ಇದು ಪ್ರಪೋಸಲ್ ಡ್ರಾಪ್ ಮಾಡಬೇಕು ಮತ್ತು ಅಲ್ಲಿ ಹೆಸರು ಕೊಡಬೇಕಾದ್ರೆ ಛತ್ರಪತಿ ಶಿವಾಜಿ ಮೆಟ್ರೋ ಸ್ಟೇಷನ್ ಕೊಡಬೇಕಂತ ವಿನಂತಿ ಮಾಡ್ತೀವಿ. ಈ ಈ ಕುರಿತು ನಾ ಈ ಮುಂಜಾನೆ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗೀನಿ, ಲೆಟರ್ ಕೊಟ್ಟಿದ್ದೀನಿ. ನಮ್ಮ ಕೆ ಕೆ ಎಂ ಪಿ ಅಧ್ಯಕ್ಷರು ನಾವೆಲ್ಲ ಸಿ ಎಂ ಆಫೀಸ್ಗೂ ಭೇಟಿಯಾಗಿದ್ದೀವಿ. ನಮ್ಮ ಹಿರಿಯ ಮುಖಂಡರಂತ ಪಿ ಜಿ ಆರ್ ಸಿಂಧ್ಯಾ ಅವರು ದೂರವಾಣಿ ಮುಖಾಂತರ ಇಬ್ಬರಿಗೆ ಮಾತಾಡ್ಯಾರ. ಸೊ ನಾವು ಎಲ್ಲರೂ ನಮ್ಮ ಮುಖಾಂತರ ಇವತ್ತು ಅವ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ, ಈ ಪ್ರಪೋಸಲ್ ಏನಿದೆ ಯಾವುದು ಬೇರೆ ಹೆಸರು ಸೆಂಟ್ ಕ್ರಿಸ್ತು ಅದೆಲ್ಲ ಡ್ರಾಪ್ ಮಾಡಿ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರು ಇದು ಮೆಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಬೇಕಂತ ತಮ್ಮ ಮುಖಾಂತರ ಗೌರ್ಮೆಂಟ್ಗೆ ವಿನಂತಿ ಮಾಡ್ತಾ ಇದ್ದೀವಿ. ನಾವು ಕೇಂದ್ರ ಸರ್ಕಾರಕ್ಕೂ ಪ್ರಪೋಸಲ್ ಕೊಡ್ತೀವಿ, ಅಲ್ಲಿ ಭೇಟಿ ಆಗ್ತೀವಿ. ಧನ್ಯವಾದ. ಯಾವುದೇ ಒಂದು ಕಮ್ಯುನಿಟಿಗೆ ಅಪೀಸ್ಮೆಂಟ್ ಮಾಡ್ಲಾಕ ಇದು ಮಾಡ್ತಾ ಇಲ್ಲ.
ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಡೆಯಲಿರುವ ಜಾತಿ ಗಣತಿ ಸಂದರ್ಭದಲ್ಲಿ ನಮ್ಮ ಸಮುದಾಯ ಸ್ಪಷ್ಟವಾಗಿ ಸಮುದಾಯ ಚಿತ್ರಣವನ್ನು ನೀಡಲು ಅನುಕೂಲವಾಗುವಂತೆ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಬ್ರಾಹ್ಮಣ ವಿಶ್ವಕರ್ಮ ಎಂದು ನಮೂದಿಸುವ ಕುರಿತು ಮಠಾಧೀಶರ ಸಭೆ ಕರೆಯಲಾಗಿದೆ.
ಶಿವಾಜಿನಗರ ಅದು ಹೆಸರು ಈಗಾಗಲೇ ನಮ್ಮ ಕೃಷ್ಣದೇವ ಹೇಳಿದ್ಲೆ ಒಂದು ಐತಿಹಾಸಿಕ ಹೆಸರು, ಒಂದು ಹೊಸದು ಕೊಡೋದಿಲ್ಲ. ಎಷ್ಟೋ ದಶಕಗಳಿಂದ ಶಿವಾಜಿನಗರ ಬರ್ತಾ ಇದೆ.
ಈ ಬಗ್ಗೆ ಸಮುದಾಯಕ್ಕೆ ಕರೆ ನೀಡುವುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಸಡನ್ ಆಗಿ ಬದಲಾವಣೆ ಮೆಟ್ರೋ ಹೆಸರು ಕೊಡೋದು ಇದು ತಪ್ಪಿದೆ. ಇದು ಓಪನ್ ಇದೆ, ಇದು ರಾಜಕೀಯ ಇದೆ. ಒಂದು ಕಮ್ಯುನಿಟಿಗೆ ಅಪೀಸ್ಮೆಂಟ್ ಮಾಡ್ಲಾಕ ಇದು ಕೊಡ್ತಾ ಇದ್ದಾರೆ.
ಅಂದ್ರೆ ಓಟ್ಗೋಸ್ಕರ ಅಂತ.
ಕ್ಲಿಯರ್ ಇಲ್ಲ, ಓಟ್ ಸಾಕಿ ಇದೆ, ಅದು ಇದು ಮಾಡಬೇಡ. ನಾವು ಮುಂಜಾನೆ ಈಗ ಡೆಪ್ಟಿ ಸಿ ಎಂ ಭೇಟಿ ಆದ್ವಿ, ಅವ್ರು ಹೇಳಿದ್ರು ಅದು ಏನಾಗಲ್ಲ ರೀ, ಅದು ಯಾವ ಬದಲಾವಣೆ ಮಾಡಲ್ಲ, ಅದು ಹಂಗೆ ಇರ್ತದೆ ಅಂತ ಹೇಳಿದ್ರು.
ಆತ್ಮೀಯ ಸ್ನೇಹಿತರೆ, ಇವತ್ತು ಈ ಸಭೆ ಏನು ಹೊಸ ಮೆಟ್ರೋ ಸ್ಟೇಷನ್ ಶಿವಾಜಿನಗರದಲ್ಲಿ ಬರಬೇಕಾಗಿದೆ. ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು
ಸೆಂಟ್ ಮೇರೀಸ್ ಸೆಂಟ್ ಮೇರೀಸ್ ಅಂತ ಏನೋ ಡಿಕ್ಲೇರ್.
ಮೆಟ್ರೋ ಸ್ಟೇಷನ್ ಅಂತ ಹೇಳಿ ಪುನರ್ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಸ್ನೇಹಿತರೆ, ನಾನು ಸಂಕ್ಷಿಪ್ತವಾಗಿ ಇದರ ಹಿನ್ನೆಲೆ ಏನು ಅಂತ ನಾನು ಎರಡು ನಿಮಿಷ ಹೇಳ್ತೀನಿ ಅಂತ. ಅಲ್ಲಿ ಕಾ ಆ ಭಾಗದ ಕಾರ್ಪೊರೇಟರ್ ಆಗಿದ್ರು. ಅಂದ್ರೆ ಆ ಭಾಗ ಅಂದ್ರೆ ಬಹಳ ಹಳೇ ಕಾಲ ಅದು. ಮೂವತ್ತೆಂಟು ಕಾರ್ಪೊರೇಟರ್ಗಳಲ್ಲಿ ಒಂದು ಭಾಗ ಟಾಸ್ಕರ್ ಟೌನ್ ವಾರ್ಡ್ ಅಂತ. ಟಾಸ್ಕರ್ ಟೌನ್ ವಾರ್ಡಿನ ಕಾರ್ಪೊರೇಟರ್ ಆಗಿದ್ದಂತ ಶ್ರೀ ಎನ್ ಆರ್ ಮೂರ್ತಿ ಅವರು. ಇದಕ್ಕೆ ಮೊದಲು ಹೆಸರು ಈ ಏರಿಯಾಗೆ ಬ್ಲ್ಯಾಕ್ ಪಲ್ಲಿ ಅಂತ. ಯಾಕೆ ಬ್ಲ್ಯಾಕ್ ಪಲ್ಲಿ ಅಂದ್ರೆ ಇಲ್ಲಿ ಕಂಟೋನ್ಮೆಂಟ್ ಅಂತ ಹೆಸರಿತ್ತು. ಕಂಟೋನ್ಮೆಂಟ್ ಬೇರೆ, ಸಿಟಿ ಬೇರೆ. ಅವಾಗ ದಂಡು ಪ್ರದೇಶದಿಂದ ಸಿಟಿಗೆ ಹೋಗ್ಬೇಕಾದ್ರೆ ಒಂದು ಪರ್ಮಿಟ್ ಕಾರ್ಡ್ ಬೇಕಾಗಿತ್ತು. ಸಿಟಿಯಿಂದ ದಂಡು ಪ್ರದೇಶಕ್ಕೆ ಬರ್ಬೇಕಾದ್ರೆ ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಶಿವಾಜಿನಗರದ ಪಾಪ್ಯುಲೇಷನ್. ಅದರಲ್ಲಿ ಬಹುತೇಕ ಎಲ್ಲ ಹಿಂದೂಗಳಿದ್ರು. ತಮಿಳು ಜನಾಂಗ ಜಾಸ್ತಿ ಸಂಖ್ಯೆ ಇತ್ತು, ತೆಲುಗು ಜನಾಂಗ ಇತ್ತು, ಮರಾಠಿ ಇತ್ತು.
ಇದ್ರು, ಈ ರೀತಿ ಎಲ್ಲ ಇದ್ರು. ಮುಸಲ್ಮಾನರ ಸಂಖ್ಯೆ ಬೇರೆ ಒಂದು ಮೂರು ಸಾವಿರ. ಪ್ರಸ್ತಾವನೆ ಮಾಡಿದಾಗ ಜನರ ಬೆಂಬಲ ಜೊತೆಗೆ ಎನ್ ಆರ್ ಮೂರ್ತಿ ಅವರು ಕೌನ್ಸಿಲ್ ಅಲ್ಲಿ, ಬಿ ಬಿ ಎಂ ಪಿ ಅಂದ್ರೆ ಬೆಂಗಳೂರು ನಗರ ಪಾಲಿಕೆ ಕೌನ್ಸಿಲ್ ಅಲ್ಲಿ ಹೋರಾಟ ಮಾಡಿ ಈ ಕ್ಷೇತ್ರಕ್ಕೆ ಶಿವಾಜಿನಗರ ಕ್ಷೇತ್ರ ಅಂತ ಹೆಸರಿಡ್ತಾರೆ. ಈ ಶಿವಾಜಿ ಅಂದ್ರೆ ಯಾರು ಅಂತ ಅವರ ಬಗ್ಗೆ ನಾನು ಇಂಟ್ರಡಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ. ಒಬ್ಬ ವೀರ ಹಿಂದೂ ಯೋಧ, ನಮ್ಗೆಲ್ಲ ಹೆಮ್ಮೆ. ಒಬ್ಬ ಶಿವಾಜಿ ಹೆಸರಿದ್ದಲ್ಲಿ ಏರಿಯಲ್ಲಿ ಶಿವಾಜಿನಗರ, ಶಿವಾಜಿನಗರದಲ್ಲಿ ಹುಟ್ಟು ಬೆಳೆದಂತವನು. ಎಲ್ಲಿ ಆರ್ಮಿ ಟ್ರೂಪ್ಸು, ಕ್ಯಾಂಪ್ಸು, ಎಲ್ಲಿ ಸೈನಿಕರು ಇರ್ತಾರೆ ಅದು. ಈ ಜಾಗ ಏನು ಇವತ್ತು ಹೊಸ ಮೆಟ್ರೋ ಸ್ಟೇಷನ್ ಬರ್ತಾ ಇದೆ, ಇದು ನಗರ ಪಾಲಿಕೆ ಜಾಗ, ಇದು ಬೇರೆ ಯಾರ್ದು ಅಪ್ಪನ ಆಸ್ತಿ ಅಲ್ಲ. ಈ ಜಾಗ ಶಿವಾಜಿನಗರ ಸ್ಟೇಡಿಯಮ್ಮು, ಶಿವಾಜಿನಗರ ಬಸ್ ಸ್ಟ್ಯಾಂಡು, ಅಲ್ಲೆಲ್ಲ ಸುತ್ತಮುತ್ತ ಬೌರಿಂಗ್ ಹಾಸ್ಪಿಟ್ಲು, ಇಷ್ಟು ಜಾಗ ಸರ್ಕಾರಕ್ಕೆ ಸೇರಿರುವಂಥದ್ದು. ಈ ಜಾಗದಲ್ಲಿ ಈಗ ಬೆಂಗಳೂರಲ್ಲಿ ಒಂದು ಶಿವಾಜಿನಗರ ಮೆಟ್ರೋ ಸ್ಟೇಷನ್ ಬರ್ತಾ ಇರೋದು ಸ್ವಾಗತ. ಇಲ್ಲಿ ಬಹಳ ಅವಶ್ಯಕತೆ ಇದೆ ಮೆಟ್ರೋ ಸ್ಟೇಷನ್ಗೆ. ಆದ್ರೆ ದಿಢೀರ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಹೆಸರನ್ನು ಬದಲಾಯಿಸಬೇಕು ಅಂತ ಏನೋ ಒಂದು ತೀರ್ಮಾನ ಮಾಡಿ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ಅದನ್ನ ದಯವಿಟ್ಟು ಸಿದ್ದರಾಮಯ್ಯ ಅವರು ಹಿಂಪಡೆಯಬೇಕು. ಮತ್ತು ಈ ಹೋರಾಟ ಛತ್ರಪತಿ ಶಿವಾಜಿ ಹೆಸರು ಕೊಡುವವರೆಗೂ ನಾವು ಯಾರು ಬಿಡೋದಿಲ್ಲ. ನಮ್ಮ ಮುಂದಿನ ಹೆಜ್ಜೆ ಕೇಂದ್ರ ಸರ್ಕಾರ ನಾವು ಹೋಗಿ ನಾವು ಮನವಿ ಪತ್ರ ಕೊಟ್ಟು ಅದನ್ನ ಶಿವಾಜಿ ಮೆಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಿಸ್ತೀವಿ. ಏನು ನಿರ್ಣಯ ತಗೊಂಡು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಏನೀಗ ಅದಕ್ಕೆ ಸನ್ ಮಿಸ್ ಮೇರಿ ಮೇರಿ ಬೆಸಿಲಿಕಾ ಚರ್ಚ್ ಮೆಟ್ರೋ ಸ್ಟೇಷನ್ ಅಂತ ಮಾಡಬೇಕು ಅಂತಿದ್ದಾರೆ. ದಯವಿಟ್ಟು ಅದನ್ನ ಹಿಂಪಡೆಯಿರಿ.
ನಾವು ಬೇರೆಯವ್ರ ಹೆಸರು ಬೇಡ ಬೇಡ ಅಂತ ಹೇಳಲ್ಲ. ಅದಕ್ಕೆ ಸಾಕಷ್ಟು ಬೇರೆ ಬೇರೆ ಜಾಗಗಳಿದೆ, ಬೇರೆ ಜಾಗಗಳಿದೆ, ನೀವಿಡಿ. ನಾವು ಯಾವುದೇ ಒಂದು ಸಮಾಜ ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಉದ್ದೇಶಪೂರ್ವಕ ಇರುವಂತ ಶಿವಾಜಿನಗರ ಸ್ಟೇಷನ್ನ ನೀವು ಅಂತ ಮಹತ್ವ. ಇವತ್ತು ನಾನು ಮಂಜುನಾಥ್ ರಾವ್ ಇರ್ಬೋದು, ಇವತ್ತು ಮೂಳೆ ಸಾಹೇಬ್ ಇರ್ಬೋದು, ಶ್ಯಾಮ್ ಸುಂದರ್ ಇರ್ಬೋದು, ಇವೆಲ್ಲ ಹೆಸರು ನಾವು ಇವತ್ತು ಇದೆ ಅನ್ನೋದಾದ್ರೆ ಅದಕ್ಕೆ ಮೂಲ ಕಾರಣ ಛತ್ರಪತಿ ಶಿವಾಜಿ. ಆ ಶಿವಾಜಿ ಅನ್ನೋದು ಇರ್ಲಿಲ್ಲ ಅಂದ್ರೆ ಇವತ್ತು ನನ್ನ ಮಂಜುನಾಥ್ ಇರ್ಲಿಲ್ಲ, ಇಲ್ಲ ನಾಗರಾಜ್ ಇರ್ಲಿಲ್ಲ, ರವಿ ಇರ್ಲಿಲ್ಲ, ಮತ್ತೊಬ್ರು ನಾವೆಲ್ಲ ಯಾರು ಇರ್ತಾನೆ ಇರ್ಲಿಲ್ಲ. ಸೊ ಇಂಥ ಒಬ್ಬ ಮಹಾಪುರುಷನ ಹೆಸರನ್ನ ನೀವು ತಿರುಗಿಸ್ತೀನಿ ಅಂತ ಹೇಳಿದ್ರೆ ಇದು ಅಕ್ಷಮ್ಯ ಅಪರಾಧ. ಇದಕ್ಕೆ ಉಗ್ರವಾದಂತ ಹೋರಾಟ ಬೀದರ್ ಹಿಡಿದು ಚಾಮರಾಜನಗರದವರೆಗೂ ಕರ್ನಾಟಕದಲ್ಲಿ ಎಲ್ಲ ಮೂವತ್ತೊಂದು ಜಿಲ್ಲೆಯಿಂದಲೂ ಸಹಿತ ಈಗಾಗಲೇ ಎಲ್ಲರೂ ತಯಾರಿದೆ. ಇದು ಒಂದು ಉಗ್ರ ರೀತಿಯಲ್ಲಿ ಹೋರಾಟ, ಮತ್ತೆ ದೇಶಾದ್ಯಂತ ಎಲ್ಲರೂ ಸಹಿತ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸದೆ ಛತ್ರಪತಿ ಶಿವಾಜಿ ಮೆಟ್ರೋ ಸ್ಟೇಷನ್ ಇಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ.
ಬಾಲ್ಯದಲ್ಲಿ ಇದ್ದಂಥ ಬೆಂಗಳೂರು ನಗರ, ನೀವು ಬೇಕಾದ್ರೆ ಬೆಂಗಳೂರು ಇತಿಹಾಸ ಅಂತ ಪುಸ್ತಕ ತೆಗೀರಿ, ಗೆಜೆಟಿಯರ್ ತೆಗೀರಿ. ಕೆಂಪೇಗೌಡರಿಗೂ ಶಿವಾಜಿ ಮಹಾರಾಜರಿಗೆ ಬಹಳ ಬಾಂಧವ್ಯ ಇತ್ತು, ಸ್ನೇಹ ಇತ್ತು. ಸಾವಿರದ ಆರುನೂರ ಮೂವತ್ತೊಂದು ಅರವತ್ನಾಲ್ಕರವರೆಗೂ ಶಹಾಜಿ ಮಹಾರಾಜ ಆಳಿದ್ದಾರೆ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಶಿವಾಜಿಯ ಮೂಲ ಕರ್ನಾಟಕದ ಗದಗಿನ ಸೊರಟೂರು ಅಂತ. ಆದ್ರಿಂದ ಇದನ್ನೆಲ್ಲ ಅರ್ಥ ಇತಿಹಾಸವನ್ನು ಸ್ಟೇಷನ್ ಮಾಡಿ ನೀವು ಬೇಕಾದ್ರೆ ಇನ್ನೂ ಆ ದಂಡು ಪ್ರದೇಶ ಅಂತಿದೆ, ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಬೇಕಾದ್ರೆ ಅಲ್ಲಿ ಬೇಕಾದ್ರೆ ನೀವು ಹೆಸರು ಕೊಡಿ, ನಮ್ಗೇನು ಭೇದ ಭಾವನೆ ಇಲ್ಲ. ಆ ಹಿಂದೂ ಮುಸ್ಲಿಮ್ಗಳು ಕ್ರಿಶ್ಚಿಯನ್ರು ನಾವು ಒಂದಾಗಿ ಭಾವೈಕ್ಯತೆಯಿಂದ ಬಾಳಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಆದ್ದರಿಂದ ಮುಖ್ಯಮಂತ್ರಿಗಳು ದಯವಿಟ್ಟು ಇದನ್ನ ಕಡೆಗಣಿಸಿದ್ರೆ ಬಿಟ್ಟು ಮುಂದೆ ಆಗ್ಬೇಕಾದ ಒಳ್ಳೆ ಕೆಲಸವನ್ನ ಮಾಡಿ ಅಂತ ಹೇಳಿ ಅವರ ಕೋರ್ಕೊಳ್ತಾರೆ.